ಇಲ್ಲಿ ಗುಂಡಿ ಚೌಲ್ಟ್ರಿ ಹಿಂದೆ ನಮ್ಮ ಮನೆ ಇತ್ತು, ನಮ್ಮ ಮಾವ್ರ ಮನೆ ಇತ್ತು. ಹೆಂಡತಿ ಮಕ್ಕಳನ್ನ ಇಲ್ಲಿ ಬಿಟ್ಟಿದ್ದೆ, ಮತ್ತು ಇನ್ನೆಲ್ಲಿ ಬಿಡಕ್ಕೆ ಜಾಗ ಇರಲಿಲ್ಲ, ಇಲ್ಲಿ ಬಿಟ್ಟಿದ್ದೆ. ನೋಡೋಗೋಣ ಅಂತ ಬಂದೆ, ನೋಡಿ ಆಯ್ತಲ್ಲ ಹೋಗ್ರಿ ಅಂದರು. ಎಷ್ಟು ದಿನ ಇಟ್ಕೊಂತಾರೆ ಪಾಪ ಅಳಿಯನ್ನ ಮನೆಗೆ. ಸರಿ ಆಯ್ತು, ಮತ್ತೆ ನೋಡಿದ್ದಾಯ್ತಲ್ಲ ಅಂತೇಳಿ ನಾನು ಮತ್ತೆ ಹಿಂಗೆ ನಡ್ಕೊಂಡು ಹಂಗೆ ಬಂದು ಈ ಹಳೆ ಬಸ್ ಸ್ಟ್ಯಾಂಡು ಅದ್ರ ಎದುರಿಗೆ ಒಂದು ಔಷಧಿ ಅಂಗಡಿ ಇತ್ತು. ನಿಮ್ಮೂರಾಗ ಔಷಧಿ ಅಂಗಡಿನೇ ಜಾಸ್ತಿ. ಒಂದು ಸ್ವಲ್ಪ ಔಷಧಿ ತಗೊಂಡೆ, ಕ್ರೋಸಿನ್ ಕ್ರೋಸಿನ್ ತಗೊಂಡು ಅಲ್ಲಿ ಬಸ್ ಹತ್ತಣ ಅಂತೇಳಿ ಹೋದೆ. ಆತ ಕಂಡಕ್ಟರ್ ನಿಂತಿದ್ದ. ಮಾಮ, ಈ ಬಸ್ ಚಳ್ಳಕೆರೆಗೆ ಹೋಗ್ತಾ? ಹೌದು ಹೋಗುತ್ತೆ. ಮತ್ತೆ ಹೊಳಲ್ಕೆರೆ ಅಂತ ಬೋರ್ಡ್ ಹಾಕಿಯಲ್ಲ ಅಂತ. ನೀನು ಬೋರ್ಡ್ನಾಗ ಕೂತ್ಕೊಂಡು ಹೋಗ್ತೀಯಾ, ಬಸ್ನಾಗ ಕೂತ್ಕೊಂಡು ಹೋಗ್ತೀಯ? ಇಲ್ಲ, ನಾನು ಬಸ್ನಾಗ ಕೂತ್ಕೊಂಡು ಹೋಗ್ತೀನಿ. ಹಂಗಾರೆ ಕೂತ್ಕ. ಸರಿ ಕೂತ್ಕೊಂಡೆ. ಪಕ್ಕದವ್ರನ್ನ ಕೇಳಿದೆ, ನೀವು ಯಾವ ಊರಿಗೆ ಹೋಗ್ಬೇಕು? ನಾವು ಹೊಳಲ್ಕೆರೆಗೆ ಹೋಗ್ಬೇಕು. ಈ ಕಡೆಯವ್ರನ್ನ ಕೇಳಿದೆ, ನೀವು ಯಾವ ಊರಿಗೆ ಹೋಗ್ಬೇಕು? ನಾವು ಚಳ್ಳಕೆರೆಗೆ ಹೋಗ್ಬೇಕು. ಎಲ್ಲ ಇವು ಡ್ರೈವರ್ನ ಕೇಳಿದೆ, ಅಪ್ಪ ಈ ಊರು ಯಾವ ಊರಿಗೆ ಹೋಗುತ್ತೆ ಅದನ್ನಾದ್ರೂ ಹೇಳ ಮಾರಾಯ. ಜನ ಜಾಸ್ತಿ ಯಾವ್ದ್ರ ಸೇರ್ಕೊತಾರ ಆ ಊರಿಗೆ ಹೋಗ್ಬೇಕು. ಆಮೇಲೆ ಮೆಲ್ಲಕ್ಕೆ ಹೊಂಟಿತು ಬಸ್ಸು. ಎಷ್ಟು ಮೆಲ್ಲಕ್ಕೆ ಹೋಗ್ಬೇಕು ಅಂದರೆ, ನಾನು ಯಾರಿಗೋ ಒಂದು ಫೋನ್ ಮಾಡಬೇಕಾಗಿತ್ತು. ಒಂದು ಎಸ್ ಟಿ ಡಿ ಬೂತ್ ಕಾಣಿಸ್ತು. ಡ್ರೈವರ್ಗೆ ಹೇಳಿದೆ, ಕೆಳಗೆ ಹೋಗಿ ಫೋನ್ ಮಾಡಿ ಬರ್ತೀನಿ, ನೀವು ಓಡಿ ಬಂದು ಹತ್ಕೊಂಬ್ತೀನಿ. ಓಡಿ ಬರಬೇಡ್ರೆ ನೆಕ್ಸ್ಟ್ ಬಸ್ ಹತ್ಕೊಂಡ್ಬಿಡ್ತೀರಿ ಅಂತ. ಅಷ್ಟು ಸ್ಲೋ ಹೋಗ್ತಿತ್ತು ಈ ಬಸ್ಸು. ಆದರೆ ದಾವಣಗೆರೆಯಲ್ಲಿ ಸ್ನೇಹಿತರೆ, ನನ್ನ ಅತ್ಯುತ್ತಮವಾದ ದಿನಗಳನ್ನು ನಾನು ಕಳೆದಿದ್ದೇನೆ, ಅತ್ಯುತ್ತಮವಾದ ಸ್ನೇಹಿತರನ್ನು ನಾನು ಇಲ್ಲಿ ಹೊಂದಿದ್ದೇನೆ. ಆ ವಿಷಯ ಹೇಳಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ.